Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಆಫೀಸಲ್ಲಿದ್ದೀನಿ, ಆಫೀಸಿಂದಾನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಜಸ್ಟ್ ನಾವು ಒಂದು ಹಾಲಿಡೇ ವಿಲೇಜ್ ರೆಸಾರ್ಟ್ಗೆ ಹೋಗಿದ್ವಿ ಒಂದು ಫಂಕ್ಷನಿಗೆ. ಆ ಕಂಪ್ಲೀಟ್ ಆ ವಿಲೇಜ್ ಹೇಗಿತ್ತು, ಹಾಲಿಡೇ ವಿಲೇಜ್ ರೆಸಾರ್ಟ್ ಬಗ್ಗೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Hello friends, welcome back to my YouTube channel again. So ನಾವಿವತ್ತಿದ್ದೀವಿ ಕನಕಪುರ ರಸ್ತೆನಲ್ಲಿರೋ 9ನೇ ಮೇಲ್ ವಾಜರಳ್ಳಿಯಲ್ಲಿ ವಿಲೇಜ್ ಹತ್ರ ಇರೋ ಕನಕಪುರ ರೋಡಲ್ಲಿ ಇರ್ತಕ್ಕಂಥ ಒಂದು ಹಾಲಿಡೇ ವಿಲೇಜ್ ರೆಸಾರ್ಟಲ್ಲಿದ್ದೀವಿ. ಸೊ ನಾವಿವಾಗ ನೋಡ್ತಾ ಇದ್ದೀವಿ ನೋಡಿ, ಹಾಲಿಡೇ ವಿಲೇಜ್ ರೆಸಾರ್ಟು ಇದು ಪೂಲಲ್ಲಿದೆ, ಪೂಲು ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ. ಮತ್ತು ಇಲ್ಲಿ ನೋಡಿ ಫಿಶಸ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಗಾರ್ಡನ್ ಏರಿಯಾ ಮತ್ತು ವಾಕಿಂಗ್ ಏರಿಯಾ ಮತ್ತು ಚೇರ್ಸು, ಏನು ಸ್ಪೆಷಲ್ ಅಕೇಶನ್ಸು ಕೂಡ ಇಲ್ಲಿ ನಾವು ಆರ್ಗನೈಸ್ ಮಾಡ್ಬೋದು. ಅಂದರೆ ಏನಾದರೂ ಇವಾಗ ಮ್ಯಾರೇಜಸ್ ಆಗಲಿ, ಆಮೇಲೆ ನಾಮಕರಣ ಆಗಲಿ, ಅಂದರೆ ನೇಮಿಂಗ್ ಸೆರೆಮನಿ, ನಾಮಕರಣ, ಮತ್ತು ಎನಿ ಸ್ಪೆಷಲ್ ಇವಾಗ ಬರ್ಡೇ ಪಾರ್ಟೀಸು ಮತ್ತು ಫ್ರೆಂಡ್ಸ್ ಗ್ರೂಪು ಕಿಟಿ ಪಾರ್ಟಿಗಳು, ಈ ಥರ ಎಲ್ಲದನ್ನು, ಮತ್ತು ಫ್ರೆಂಡ್ಸ್ ಗ್ರೂಪ್ ಏನಾದರೂ ಸೇರೋದಕ್ಕಾಗಲಿ, ಮೀಟ್ ಮಾಡೋದಕ್ಕಾಗಲಿ, ಮತ್ತು ಕಾರ್ಪೊರೇಟ್ ಈವೆಂಟ್ಸ್ಗಳು, ಮತ್ತು ಯಾವುದೇ ಒಂದು ಸ್ಪೆಷಲ್ ಅಕೇಶನ್ಸ್ಗೆ ರೆಸಾರ್ಟಲ್ಲಿ ತುಂಬ ಸ್ಪೇಷಿಯಸ್ ಆಗಿದೆ. ಸೊ ನಮಗೆ ಅರೇಂಜ್ ಮಾಡಿಕೊಂಡು ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕೂಡ ಚೆನ್ನಾಗಿದೆ. ಇದು ಅಂದರೆ ಕನಕಪುರ ಬ್ಯಾಂಗ್ಳೂರಿಗೆ ತುಂಬ ನಿಯರ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಒಳಗಡೆ ಬಂದರೆ ನಿಮಗೆ ನೋಡಿ ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಗಾರ್ಡನ್ ಏರಿಯಾ ಮತ್ತು ಅಲ್ಲಿ ಇಲ್ಲಿ ಒಂದು ಡೆಕೋರೇಟಿವ್ ಐಟಮ್ಸ್ಗಳೆಲ್ಲ ಇಟ್ಟಿದ್ದಾರೆ. ಒಳಗಡೆ ಹೋಗ್ತಾ ಇದ್ರೆ ಒಂದು ಸ್ಪೆಷಲ್ ಒಂಥರ ಅಥೆಂಟಿಕ್ ಫೀಲ್ ಬರುತ್ತೆ. ಅಲ್ಲಿ ಆ ಕಡೆ ಒಂದು ಸ್ಟ್ಯಾಚ್ಯೂಗಳು ಇರ್ತವೆ, ಬುದ್ಧ ಸ್ಟ್ಯಾಚ್ಯೂಗಳು ಇಟ್ಟಿದ್ದಾರೆ. ಮತ್ತು ಸ್ಮೋಕಿಂಗ್ಗೆ ಝೋನ್ಸ್ ಇದೆ, ಮತ್ತು ಬಾರ್ ಏರಿಯಾ ಇದೆ. ಸೊ ಮತ್ತು ಸ್ಪೆಷಲ್ ಲೈಕ್ ನಾವು ಪಾರ್ಟಿ ಹಾಲ್ಗಳು ಕೂಡ ಒಳಗಡೆ ಇದೆ. ಮತ್ತು ಇಲ್ಲಿ ಕುತ್ಕೊಂಡು ಅಂದರೆ ನೇಚರ್ ಅಲ್ಲೇ ಕುತ್ಕೊಂಡು ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು ನಾವು ಡೈನಿಂಗ್ ಸಿಟ್ಔಟ್ ಏರಿಯಾಗಳು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಒಳಗಡೆ ಅಂದರೆ ಕ್ಲೋಸ್ಡ್ ಇರೋ ಏರಿಯಾಗಳಲ್ಲಿ ನಾವು ಕುತ್ಕೊಳ್ಳೋದಕ್ಕಿಂತ ಸೊ ನಾವು ಆಚೆ ಒಂದು ನೇಚರಿಗೆ ಹತ್ತಿರ ಆಗಿ ಆ ನೇಚರಿಗೆ ಒಂದು ಫೀಲ್ ಸಿಗುತ್ತೆ ನಮಗೆ. ಅಲ್ಲಿ ಹೊರಗಡೆ ಕುತ್ಕೊಂಡು ಊಟ ಮಾಡೋದಾಗಲಿ, ನಮಗೆ ಚಂದ್ರ ಮತ್ತು ಸೂರ್ಯ ಚಂದ್ರನ ಬೆಳಕಲ್ಲಿ ಕುತ್ಕೊಂಡು ಊಟ ಮಾಡೋದು, ಮತ್ತು ಬ್ರೇಕ್ಫಾಸ್ಟ್ ಮಾಡೋದು, ಅದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿ ಮತ್ತು ಅದೇ ರೂಮ್ಸು ಕೂಡ, ರೂಮ್ಸ್ ಫೆಸಿಲಿಟಿ ಸ್ಟೇಯಿಂಗು ಇದೆ ಇಲ್ಲಿ. ಮತ್ತು ಇದು ಬನ್ನೇರುಘಟ್ಟಗೆ ತುಂಬ ಹತ್ತಿರ ಇರೋದ್ರಿಂದ, ಸೊ ಬನ್ನೇರುಘಟ್ಟಗೆ ಇಲ್ಲಿ ಸ್ಟೇ ಮಾಡಿದವ್ರಿಗೆ ಬೇಕಾದ್ರೆ ಬನ್ನೇರುಘಟ್ಟ ಝೂಗೂ ಹೋಗಿ ನೋಡ್ಕೊಂಡು ಬರ್ಬೋದು. ಇದು ನಿಯರ್ ಬೈ ಇದೆ. ಮತ್ತು ಎಲ್ಲ ಇಂಡೋರ್ ಆ್ಯಕ್ಟಿವಿಟೀಸು ಮತ್ತು ಇಲ್ಲಿ ಅಂದರೆ ವ್ಯೂ ತುಂಬ ಚೆನ್ನಾಗಿದೆ. ಮೇಲೆ ನಿಂತ್ಕೊಂಡು ನೋಡಿದ್ರೆ ಇದು ಕೆಳಗಡೆ ಎಲ್ಲ ಸಿಟೌಟ್ ಏರಿಯಾ ಮತ್ತು ಚೇರ್ಸ್ ಎಲ್ಲ ಆರ್ಗನೈಸ್ ಮಾಡಿರೋ ರೀತಿ ಮತ್ತು ಎಲ್ಲ ಚೆನ್ನಾಗಿ ಅನಿಸ್ತಾ ಇದೆ. ಮತ್ತು ಎಲ್ಲ ಬ್ರೇಕ್ಫಾಸ್ಟು ಅಂದರೆ ಡೇ ಪ್ಯಾಕು ಇದೆ, ಮತ್ತು ಫುಲ್ ಸ್ಟೇಯಿಂಗ್ ಆದರೂ ಇದೆ. ಮತ್ತು ಇದು ಡಿಪೆಂಡ್ಸು, ನಾವು ಗ್ರೂಪಲ್ಲಿ ಬಂದರೆ ಅವರು ಕನ್ಸೆಷನ್ ಮಾಡ್ತಾರೆ. ಇದು ಡೇ ಪ್ಯಾಕು 950 ರುಪೀಸು, ತೌಸಂಡಿಂದ 1000 ರುಪೀಸ್, 1500 1000 ರುಪೀಸ್ವರೆಗೂ ಇದೆ ಅನಿಸುತ್ತೆ ಪರ್ ಹೆಡ್ಡು. ಮತ್ತು ಲೈಕ್ ನಮ್ಮ ಅಂದರೆ ಸ್ಟೇಯಿಂಗ್ ಅಂತಂದರೆ ರೂಮ್ಸ್ ಎಲ್ಲ ಡಿಪೆಂಡ್ಸ್ ಆನ್ ಇವಾಗ ಸೀಸನ್ ಟೈಮಲ್ಲಿ ಒಂದೊಂದು ಟೈಮಲ್ಲಿ ಒಂದೊಂದು ರೇಟ್ಸ್ ಇರುತ್ತೆ. ನಾವು ಅದು ಹಾಲಿಡೇ ವಿಸಿಟ್ ಸೈಟಿಗೆ ಹೋಗಿ ಅದು ಬುಕ್ ಮಾಡ್ಬೋದು, ಇಲ್ಲಾಂದರೆ ಕಾಲ್ ಮಾಡಿ ನಾವು ಬುಕ್ ಮಾಡ್ಕೋಬೋದು. ಸೊ ಇಲ್ಲಿ ಮ್ಯಾರೇಜ್ ನಡೀತಾ ಇದೆ. ಮ್ಯಾರೇಜಲ್ಲಿ ನಾವು ಇದು ಪೂಲು, ಸ್ವಿಮ್ಮಿಂಗ್ ಪೂಲ್ ಇದೆ. ಮತ್ತು ಇನ್ನೇನೇನಿದೆ ಅಂದರೆ ಇಂಡೋರು ಔಟ್ಡೋರ್ ಆ್ಯಕ್ಟಿವಿಟೀಸ್ ಕೂಡ ಇದ್ದಾವೆ. ಔಟ್ಡೋರ್ ಅಂದರೆ ವಾಲಿಬಾಲ್ ಇದೆ, ಬ್ಯಾಡ್ಮಿಟನ್ನು, ಟೇಬಲ್ ಟೆನ್ನಿಸ್ಸು, ಆಮೇಲೆ ಸ್ನೂಕರ್ಸು, ಫುಟ್ಬಾಲು, ಕೇರಮ್ಮು, ಚೆಸ್ಸು, ಆಮೇಲೆ ಎಲ್ಲ ಇದೆ. ಅಂದರೆ ಇದು ಆಮೇಲೆ ರಿಲ್ಯಾಕ್ಸೇಷನ್ ಮತ್ತು ರಿಕ್ರಿಯೇಷನ್ಗೆಲ್ಲ ಚೆನ್ನಾಗಿ ಅನಿಸುತ್ತೆ. ಸೊ ಮಕ್ಕಳನ್ನ ಮತ್ತು ಫ್ಯಾಮಿಲಿನ ಒಂದ್ಸತಿ ಕರ್ಕೊಂಡು ಊಟ ಮಾಡಿಕೊಂಡು ಆರಾಮಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ. ಬೆಳಗ್ಗೆ ಸ್ನ್ಯಾಕ್ಸ್ ಇರುತ್ತೆ, ಬೆಳಗ್ಗೆ ಫಸ್ಟ್ ಬ್ರೇಕ್ಫಾಸ್ಟ್ ಇರುತ್ತೆ, ಈವ್ನಿಂಗು ಸ್ನ್ಯಾಕ್ಸ್ ಇರುತ್ತೆ, ಕಾಫಿ, ಟೀ ಮತ್ತು ಲಂಚು, ಡಿನ್ನರು ಮಾಡಿಕೊಂಡು ಆರಾಮಾಗಿ ಒಂದು ಅಂದರೆ ಗ್ರೀನ್ರಿ ಮಧ್ಯೆ ಇರೋದ್ರಿಂದ ಸೊ ಚೆನ್ನಾಗಿ ಅನಿಸುತ್ತೆ. ಮತ್ತು ಏನೇ ಸ್ಪೆಷಲ್ ಅಕೇಶನ್ಸ್ ಇದ್ದರೆ ಡೆಕೋರೇಷನ್ಸ್ ಎಲ್ಲ ಮಾಡ್ತಾರೆ ರೆಸಾರ್ಟಲ್ಲಿ. ನೋಡಿ, ಇದು ಫ್ಲವರ್ ಡೆಕೋರೇಷನ್ಸು ಮತ್ತು ಎಂಟ್ರೆನ್ಸಲ್ಲಿ ಎಲ್ಲ. ಇವತ್ತು ಮ್ಯಾರೇಜ್ ನಡೀತಾ ಇತ್ತು, ನಾವೊಂದು ಮ್ಯಾರೇಜಿಗೆ ಹೋಗಿದ್ದು. ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so bye, see you in next video.